ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಕಷ್ಟಗಳೆಂಬ ಕತ್ತಲೆ ಕಳೆದು ಎಲ್ಲರ ಜೀವನದಲ್ಲಿ ಬೆಳಕೆಂಬ ಸುಖ, ಶಾಂತಿ, ಸಮೃದ್ಧಿ ನೆಲೆಯಾಗಲಿ. ಹಣತೆಯ ಬೆಳಕು ಅಂಧಕಾರವನ್ನು ಕಳೆಯುವಂತೆ ಈ ದೀಪಾವಳಿಯು ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಕಷ್ಟಗಳನ್ನು, ಸಂಕಷ್ಟಗಳನ್ನು ದೂರವಾಗಿಸಲಿ. ದೀಪದಿಂದ ದೀಪ ಬೆಳಗುವಂತೆ ಪ್ರೀತಿಯಿಂದ ಪ್ರೀತಿಯನ್ನು ಹಂಚೋಣ. ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಮತ್ತೊಮ್ಮೆ. ಹಾಗೆ ದೀಪಾವಳಿ ಹಬ್ಬವನ್ನು ಯಾಕೆ ಆಚರಿಸ್ತಾರೆ, ಈ ಹಬ್ಬದಲ್ಲೇ ಯಾಕೆ ಪಟಾಕಿಗಳನ್ನು, ದೀಪಗಳನ್ನು ಹಚ್ತಾರೆ, ಈ ದೀಪಾವಳಿ ಹಿಂದಿನ ರಹಸ್ಯವೇನು, ಹಾಗೆ ಕಾರಣಗಳೇನು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಒಬ್ಬ ಹಿರಣ್ಯಾಕ್ಷ ಎಂಬ ಒಬ್ಬ ದೊಡ್ಡ ರಾಕ್ಷಸ ಅವನು ಭೂದೇವಿಯನ್ನು ಅಪಹರಿಸಿ ಅವಳನ್ನು ಸಮುದ್ರದಲ್ಲಿ ಬಂಧಿಸಿರ್ತಾನೆ. ಇದರಿಂದ ಭೂದೇವಿಯು ತನ್ನನ್ನು ಈ ರಾಕ್ಷಸನಿಂದ ಕಾಪಾಡಿ ಅಂತ ವಿಷ್ಣುವನ್ನು ಕೇಳಿಕೊಳ್ತಾಳೆ. ಆಗ ಮಹಾವಿಷ್ಣು ತಕ್ಷಣವೇ ಭೂದೇವಿಯನ್ನು ರಕ್ಷಿಸೋದಕ್ಕೆ ಮತ್ತೊಂದು ರೂಪವಾದ ವರಾಹ ರೂಪವನ್ನು ಪಡೆದು, ಅಂದರೆ ಬೃಹತ್ ಆದಂಥ ಹಂದಿ ರೂಪವನ್ನು ಪಡೆದು ಭೂದೇವಿಯನ್ನು ಕಾಪಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಮುದ್ರಕ್ಕಿಳಿತಾನೆ. ಸಮುದ್ರದ ಆಳದಲ್ಲಿ ಹಿರಣ್ಯಾಕ್ಷ ಎಂಬ ಆ ರಾಕ್ಷಸನ ವಿರುದ್ಧ ಯುದ್ಧವನ್ನು ಮಾಡಿ ಅವನನ್ನು ಅಂತ್ಯಗೊಳಿಸಿ ಭೂದೇವಿಯನ್ನು ಮತ್ತೆ ಮೇಲಕ್ಕೆ ತಂದು ರಕ್ಷಿಸುತ್ತಾನೆ. ಆ ನಂತರ ಭೂದೇವಿಯು ವಿಷ್ಣುವಿನಿಂದ ಗರ್ಭವತಿಯಾಗುತ್ತಾಳೆ. ಇದರಿಂದ ಆ ಸಮಯದಲ್ಲಿ ವಿಷ್ಣುವಿಗೂ ಮತ್ತು ಭೂದೇವಿಗೂ ಒಂದು ಮಗು ಜನಿಸುತ್ತದೆ. ಅವನ ಹೆಸರೇ ನರಕಾಸುರ. ಭೂದೇವಿಯು ಮಹಾನ್ ವಿಷ್ಣುವಿನಿಂದ ತನ್ನ ಮಗನಿಗಾಗಿ ಪಡೆದ ವರದಿಂದ ನರಕಾಸುರನು ಬಹಳಷ್ಟು ಶಕ್ತಿಶಾಲಿಯಾದನು. ಹಾಗೆ ನರಕಾಸುರನು ಕೂಡ ಕಠಿಣವಾದ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ಸಾಕಷ್ಟು ವರಗಳನ್ನು ಪಡೆದು ಇನ್ನೂ ಹೆಚ್ಚು ಶಕ್ತಿಗಳನ್ನು ಪಡೆದುಕೊಂಡನು. ಆದರೆ ಯಾವಾಗ ನರಕಾಸುರನು ಬಾಣಾಸುರನೆಂಬ ಮತ್ತೊಬ್ಬ ರಾಕ್ಷಸನ ಸಹವಾಸ ಮಾಡುತ್ತಾನೋ ಆಗ ಭೂತಾಯಿಯ ಮಗನಾದಂಥ ನರಕಾಸುರನು ಬಹಳಷ್ಟು ದುಷ್ಟನಾಗುತ್ತಾನೆ. ಇವನು ಪ್ರಾಗ್ಜ್ಯೋತಿಷ್ಪುರ ಎಂಬ ಸ್ಥಳದಲ್ಲಿ ವಾಸ ಮಾಡುತ್ತಿದ್ದ. ಇವನು ಎಷ್ಟು ಪರಾಕ್ರಮಿ ಎಂದರೆ ಇವನ ವಿರುದ್ಧ ಯಾರೇ ನಿಂತರೂ ಅವನನ್ನು ತುಂಬ ಸುಲಭವಾಗಿ ಕೊಂದು ಹಾಕ್ತಿದ್ದ. ಹಾಗೆ ಅವನನ್ನು ಯಾರೂ ಕೂಡ ಕೊಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಅಷ್ಟು ಶಕ್ತಿಗಳನ್ನು ನರಕಾಸುರ ಪಡೆದುಕೊಂಡಿದ್ದ. ಹೀಗೆ ಒಂದು ಬಾರಿ ನರಕಾಸುರನು ಭೂಲೋಕದಲ್ಲಿರುವ ಎಲ್ಲ ರಾಜರುಗಳ ವಿರುದ್ಧವಾಗಿ ಯುದ್ಧವನ್ನು ಮಾಡಿ ಆ ರಾಜ್ಯಗಳನ್ನೆಲ್ಲ ಅವರಿಂದ ಕಸಿದುಕೊಳ್ತಾನೆ.
ಅರಮನೆಗಳಲ್ಲಿ ಇರುತ್ತಿದ್ದ ರಾಜಕನ್ಯೆಯರನ್ನು ಅಪಹರಿಸಿ ಗುಟ್ಟಾಗಿ ಅವರನ್ನು ಕರೆತಂದು ತನ್ನ ಸಾಮ್ರಾಜ್ಯದಲ್ಲಿ ಅವರನ್ನು ಬಂಧಿಸಿಡುತ್ತಿದ್ದನಂತೆ. ಅವರ ಜೊತೆಗೆ ದೇವಲೋಕದಲ್ಲಿ ಇರುವ ಕನ್ಯೆಯರನ್ನು ಅಪಹರಿಸಿದನಂತೆ. ಇದರಿಂದ ಇಂದ್ರನಿಗೂ ಕೂಡ ತೊಂದರೆಯುಂಟಾಗಿತ್ತು. ಇಂದ್ರನು ಕೂಡ ರಾಕ್ಷಸನ ಮುಂದೆ ಸೋತು ಹೋಗುತ್ತಾನೆ. ಯಾಕೆಂದರೆ ನರಕಾಸುರನು ಅತಿ ಕಠೋರವಾದಂಥ ತಪಸ್ಸನ್ನು ಮಾಡಿ ಬ್ರಹ್ಮನಿಂದ ಅಮರತ್ವದ, ಅಂದರೆ ಮರಣವೇ ಇಲ್ಲದಿರುವಂತಹ ಒಂದು ವಿಶಿಷ್ಟವಾದಂಥ ವರವನ್ನು ಪಡೆದಿರುತ್ತಾನೆ. ಆ ವರದ ಪ್ರಕಾರ ನರಕಾಸುರನನ್ನು ಕೇವಲ ಅವನ ತಾಯಿ ಮಾತ್ರ ಕೊಲ್ಲಬಹುದಾಗಿತ್ತು. ಇಂಥ ಒಂದು ವರವನ್ನು ಪಡೆದುಕೊಂಡಿರುತ್ತಾನೆ. ನರಕಾಸುರನು ತನ್ನನ್ನು ಕೊಲ್ಲಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಎಲ್ಲರಿಗೂ ತುಂಬ ತೊಂದರೆಗಳನ್ನು ಕೊಡುತ್ತಿದ್ದ. ಆ ರಾಕ್ಷಸನ ದುಷ್ಟ ವರ್ತನೆಗಳನ್ನು ತಾಳಲಾರದೆ ಭೂಲೋಕ ವಾಸಿಗಳು, ದೇವಾನುದೇವತೆಗಳೆಲ್ಲ ಆ ರಾಕ್ಷಸನಿಂದ ನಮ್ಮನ್ನು ರಕ್ಷಿಸು ಎಂದು ಶ್ರೀಕೃಷ್ಣನ ಪತ್ನಿಯಾದಂಥ ಸತ್ಯಭಾಮೆಯನ್ನು ಕೇಳಿಕೊಳ್ಳುತ್ತಾರೆ. ಇಲ್ಲಿ ಸತ್ಯಭಾಮೆಯನ್ನು ಯಾಕೆ ಕೇಳಿಕೊಳ್ಳುತ್ತಾರೆ ಎಂದರೆ, ಸತ್ಯಭಾಮೆಯು ಭೂತಾಯಿಯ ಮತ್ತೊಂದು ಅವತಾರವೇ ಆಗಿದ್ದಳು. ಆದುದರಿಂದ ದೇವಾನುದೇವತೆಗಳೇ ಸತ್ಯಭಾಮೆಯನ್ನು ಕೇಳಿಕೊಂಡರು. ಆಗ ಸ್ತ್ರೀಯರೊಡನೆ ನರಕಾಸುರನ ವರ್ತನೆ ಕೇಳಿ ಸತ್ಯಭಾಮೆಯು ಕೋಪಗೊಂಡಳು. ನರಕಾಸುರನ ವಿರುದ್ಧ ಯುದ್ಧವನ್ನು ಮಾಡಲು ಅನುಮತಿಗಾಗಿ ತನ್ನ ಪತಿಯಾದಂಥ ಶ್ರೀಕೃಷ್ಣನಿಗೆ ನರಕಾಸುರನ ದುಷ್ಟ ವರ್ತನೆಯನ್ನು ವಿಚಾರಗಳನ್ನು ತಿಳಿಸಿದಳು. ಆಗ ಶ್ರೀಕೃಷ್ಣನು ಕೂಡ ಕೋಪಗೊಂಡನು. ತನ್ನ ಪತ್ನಿ ಸತ್ಯಭಾಮೆಯೊಂದಿಗೆ ಗರುಡ ಪರ್ವತವನ್ನು ಸವಾರಿ ಮಾಡುತ್ತಾ ನರಕಾಸುರನ ಸ್ಥಳವಾಗಿದ್ದಂಥ ಪ್ರಾಗ್ಜ್ಯೋತಿಷ್ಪುರ ಮೇಲೆ ದಾಳಿ ಮಾಡುತ್ತಾನೆ. ಆ ಯುದ್ಧ ತುಂಬ ಭಯಂಕರವಾಗಿತ್ತು. ಆ ಯುದ್ಧ ಮುಂದುವರೆದು ಶ್ರೀಕೃಷ್ಣನು ರಾಕ್ಷಸನಾದಂಥ ನರಕಾಸುರನನ್ನು ಕೊಲ್ಲಲು ಸಾಕಷ್ಟು ಪ್ರಯತ್ನಗಳನ್ನು ಮಾಡುತ್ತಾನೆ. ಆದರೆ ಶ್ರೀಕೃಷ್ಣನಿಗೆ ಕೊಲ್ಲಲು ಸಾಧ್ಯವಾಗಲಿಲ್ಲ. ಕೊನೆಗೆ ಆ ವರದ ಪ್ರಕಾರ ಸತ್ಯಭಾಮೆಯು ಅನೇಕ ಬಾಣಗಳನ್ನು ಬಿಟ್ಟು ಆ ನರಕಾಸುರನನ್ನು ಸಂಹರಿಸಿದಳು. ಅಂದಿನ ದಿನವನ್ನು ನರಕಾಸುರ ಕಣ್ಮರೆಯಾದಂಥ ದಿನ ಮತ್ತು ಆ ರಾಕ್ಷಸನ ತೊಂದರೆ ಜನರಿಗೆ ದೂರವಾಗಿದ್ದಕ್ಕೆ ಆ ದಿನವನ್ನು ಹಬ್ಬದ ದಿನ ಅಂತ ದೀಪಗಳನ್ನು ಹಚ್ಚಿ ಆಚರಿಸಲಾಗುತ್ತದೆ. ಇದು ಒಂದೇ ಅಲ್ಲ, ದೀಪಾವಳಿ ಹಬ್ಬವನ್ನು ಆಚರಿಸುವುದಕ್ಕೆ ಮತ್ತೊಂದು ಬಲವಾದ ಕಾರಣವಿದೆ. ಅದು ಏನೆಂದರೆ, ವಿಷ್ಣುವಿನ 24 ಅವತಾರಗಳಲ್ಲಿ ಏಳನೇ ಅವತಾರವೇ ಶ್ರೀರಾಮದೇವ. ಶ್ರೀರಾಮನು 14 ವರ್ಷ ವನವಾಸವನ್ನು ಮಾಡಿ ಆನಂತರ ರಾವಣನನ್ನು ಸಂಹರಿಸಿ ಸೀತಾಮಾತೆಯನ್ನು ಕರೆದುಕೊಂಡು ಕೊನೆಗೆ ತನ್ನ ರಾಜ್ಯವಾದಂಥ ಅಯೋಧ್ಯೆಗೆ ಮರಳಿ ಇದೇ ದಿನದಂದು ಬರುತ್ತಾರೆ.
ಆದರೆ ಆ ದಿನ ಅಮಾವಾಸ್ಯೆಯಾಗಿದ್ದರಿಂದ ಅಯೋಧ್ಯೆ ರಾಜ್ಯವೆಲ್ಲ ಕತ್ತಲೆ ಕೂಡಿದ್ದರಿಂದ ಪ್ರಜೆಗಳು ಶ್ರೀರಾಮನಿಗೆ ಸ್ವಾಗತ ಕೋರಲು ಆ ಅಮಾವಾಸ್ಯೆಯ ಕತ್ತಲನ್ನು ಹೋಗಲಾಡಿಸಲು ಆ ದಿನ ದೀಪಗಳನ್ನು ಹಿಡಿದು ಸ್ವಾಗತವನ್ನು ಕೋರುತ್ತಾರೆ. ಹೀಗೆ ಅಂದಿನಿಂದ ಆ ದಿನವನ್ನು ದೀಪವನ್ನು ಹಚ್ಚಿ ಪ್ರತಿ ವರ್ಷ ಆಚರಣೆಯನ್ನು ಮಾಡುತ್ತಾರೆ. ದೀಪಾವಳಿಯನ್ನು ಆಚರಿಸುವುದಕ್ಕೆ ಮತ್ತೊಂದು ಅತಿ ಭಯಾನಕರವಾದ ಕಾರಣವಿದೆ. ಅದು ಏನೆಂದರೆ, ಬಲಿ ಎಂಬ ಒಬ್ಬ ರಾಕ್ಷಸ ರಾಜನಾಗಿದ್ದ. ಅವನು ಶ್ರೇಷ್ಠ ರಾಜರಲ್ಲಿ ಒಬ್ಬನಾಗಿದ್ದ. ಸತ್ಯ ಮತ್ತು ಪ್ರಾಮಾಣಿಕತೆಯನ್ನು ಹೊಂದಿದ್ದ. ಅಷ್ಟೇ ಅಲ್ಲದೆ ಅವನು ವಿಷ್ಣುವಿನ ಪರಮ ಭಕ್ತನಾಗಿದ್ದ. ಹಾಗಾಗಿ ದಿನದಿಂದ ದಿನಕ್ಕೆ ಅವನ ಶಕ್ತಿ ಹೆಚ್ಚಾಗುತ್ತಲೇ ಇತ್ತು. ಹೀಗೆ ಒಮ್ಮೆ ಬಲಿ ಚಕ್ರವರ್ತಿಯು ಇಂದ್ರನೊಂದಿಗೆ ಯುದ್ಧ ಮಾಡೋದಕ್ಕೆ ಮುಂದಾದ. ದೇವತೆಗಳನ್ನೆಲ್ಲ ಬಲಿ ಚಕ್ರವರ್ತಿಯು ದ್ವೇಷ ಮಾಡುತ್ತಿದ್ದರಿಂದ ದೇವತೆಗಳನ್ನೆಲ್ಲ ಗೆದ್ದು ಇಂದ್ರನ ಸಿಂಹಾಸನವನ್ನು ಆಕ್ರಮಿಸಿಕೊಳ್ಳೋದಕ್ಕೆ ಯೋಚಿಸುತ್ತಿದ್ದ. ಇದರಿಂದ ಭಯಭೀತನಾದಂಥ ಇಂದ್ರದೇವನು ವಿಷ್ಣುವಿನ ಹತ್ತಿರ ಹೋಗಿ ತನ್ನನ್ನು ಬಲಿರಾಜನಿಂದ ಕಾಪಾಡು ಎಂದು ಕೇಳಿಕೊಳ್ಳುತ್ತಾನೆ. ಅದೇ ಸಮಯಕ್ಕೆ ಭೂಮಂಡಲವನ್ನೇ ಆಳುತ್ತಿದ್ದ ಆ ಬಲಿರಾಜನ ಎಲ್ಲ ಲೋಕವನ್ನು ನಾನೇ ಆಳಬೇಕು ಎಂಬ ದುರಾಸೆಯಿಂದ ಅಶ್ವಮೇಧ ಯಾಗವನ್ನು ಮಾಡೋಕೆ ಮುಂದಾಗುತ್ತಾನೆ. ಇವನ್ನೆಲ್ಲ ಹೇಗಾದರೂ ಮಾಡಿ ತಡೆಯಬೇಕು ಅಂತ ಕಶ್ಯಪ ಮತ್ತು ಅದಿತಿಯ ಮಗನಾಗಿ ವಾಮನ ಮೂರ್ತಿ ಎಂಬ ಹೆಸರಿನಿಂದ ವಿಷ್ಣುವು ಪುಟ್ಟ ಬಾಲಕನಾಗಿ ಜನಿಸುತ್ತಾನೆ. ಆ ಬಾಲಕ ಬಲಿ ಚಕ್ರವರ್ತಿಯು ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದ ಸ್ಥಳಕ್ಕೆ ಬರುತ್ತಾನೆ. ಒಬ್ಬ ಬ್ರಾಹ್ಮಣನು ತನ್ನನ್ನು ಭೇಟಿಯಾಗಲು ಬಂದಿರುವುದನ್ನು ಕಂಡು ಆ ಬಲಿ ಚಕ್ರವರ್ತಿಯು ಅವನನ್ನು ಸ್ವಾಗತಿಸಿ, ನಿಮಗೆ ನನ್ನಿಂದ ಏನು ಬೇಕು ಎಂದು ಕೇಳುತ್ತಾನೆ. ಚಿನ್ನ, ವಜ್ರ, ವೈಡೂರ್ಯಗಳು ಏನು ಬೇಕು ಕೇಳಿಕೊ ಅಂತ ಹೇಳುತ್ತಾನೆ. ಆಗ ಆ ಬಾಲಕ, ನನಗೆ ಕೇವಲ ಮೂರೇ ಮೂರು ಪಾದಗಳನ್ನು ಇಡುವಷ್ಟು ಜಾಗ ಕೊಡು ಸಾಕು ಅಂತ ಕೇಳಿಕೊಳ್ಳುತ್ತಾನೆ. ಆಗ ಬಲಿ ಮಹಾರಾಜನು ನಗುತ್ತಾ, ನಿನ್ನ ಕೋರಿಕೆ ಇಷ್ಟೇನಾ ಎಂದು ಕೇಳುತ್ತಾ ಒಪ್ಪಿಕೊಂಡನು. ಆದರೆ ಅಲ್ಲಿಗೆ ಬಂದ ಶುಕ್ರಾಚಾರ್ಯರು ಈ ಪುಟ್ಟ ಬಾಲಕ ಬೇರೆ ಯಾರೂ ಅಲ್ಲ ವಿಷ್ಣು ಎಂದು ತಿಳಿದು ಇದರಲ್ಲಿ ಏನೋ ತೊಂದರೆ ಇದೆ ಅಂತ ಶುಕ್ರಾಚಾರ್ಯರಿಗೆ ತಿಳಿದು ಇದಕ್ಕೆ ಒಪ್ಪಿಕೊಳ್ಳಬೇಡ ಅಂತ ಹೇಳುತ್ತಾರೆ. ಆದರೆ ಬಲಿ ಚಕ್ರವರ್ತಿಯು ಧರ್ಮಿಷ್ಠ, ದಾನ ಶೂರ, ಕೊಟ್ಟ ಮಾತಿಗೆ ಎಂದಿಗೂ ತಪ್ಪಲಾರೆ ಆದುದರಿಂದ ಬಲಿ ಮಹಾರಾಜ ಮಾತಿಗೆ ತಪ್ಪದೆ ಒಪ್ಪಿಕೊಂಡನು. ಆಗ ಪುಟ್ಟ ಬಾಲಕ ವಾಮನ ನೋಡು ನೋಡುತ್ತಿದ್ದಂತೆ ಬೃಹತ್ತಾಗಿ ಬೆಳೆದ. ಅವನ ಮೊದಲ ಹೆಜ್ಜೆ ಬಲಿ ಚಕ್ರವರ್ತಿಯ ಪೂರ್ತಿ ಸಾಮ್ರಾಜ್ಯದ ಮೇಲೆ ಇಡುತ್ತಾನೆ. ಮತ್ತೊಂದು ಪಾದವನ್ನು ಎಲ್ಲಿ ಇಡಲಿ ಎಂದು ಕೇಳಿದಾಗ ಆಕಾಶವನ್ನು ತೋರಿಸುತ್ತಾನೆ ಬಲಿ ಚಕ್ರವರ್ತಿ. ಸರಿ ಎಂದು ಆಕಾಶದ ಪೂರ್ತಿ ಒಂದು ಪಾದವಿಟ್ಟ. ಆಗ ಬಲಿ ಚಕ್ರವರ್ತಿಗೆ ಅರ್ಥವಾಗಿ ಬಿಡುತ್ತೆ, ಇದು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಮಹಾವಿಷ್ಣುವೇ. ನನ್ನ ದೇವನಿಗೆ ಹೆಜ್ಜೆ ಇಡಲು ಜಾಗ ಬೇಕಿದೆ, ಅದು ನನ್ನ ತಲೆಯ ಮೇಲೆ ಇಟ್ಟರೆ ಅದಕ್ಕಿಂತ ಪುಣ್ಯ ಮತ್ತೊಂದಿಲ್ಲ ಎಂದು ಭಾವಿಸಿ ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಲಿ ಎಂದು ಕೇಳಿದಾಗ ಬೇರೆ ಎಲ್ಲೂ ಬೇಡ, ನನ್ನ ತಲೆಯ ಮೇಲೆ ಇಡು ಎಂದು ಕೇಳುತ್ತಾನೆ. ಆಗ ವಿಷ್ಣುವು ಬಲಿಯ ತಲೆಯ ಮೇಲೆ ಪಾದವಿಟ್ಟು ಅವನನ್ನು ಪಾತಾಳಕ್ಕೆ ತುಳಿದು, ಇವನ ನನ್ನ ಪರಮ ಭಕ್ತನಾಗಿರುವುದರಿಂದ ಇವನಿಗೆ ಮೋಕ್ಷ ನೀಡಿದ್ದೇನೆ, ಇವನನ್ನು ಪ್ರತಿ ವರ್ಷ ಭೂಲೋಕದಲ್ಲಿ ಪೂಜಿಸಲಾಗುತ್ತದೆ ಎಂದು ಹೇಳುತ್ತಾನೆ. ಆದುದರಿಂದ ದೀಪಾವಳಿಯ ಸಮಯದಲ್ಲಿ ದೀಪಗಳನ್ನು ಹಚ್ಚಿ ಬಲಿ ಚಕ್ರವರ್ತಿಯನ್ನು ಪೂಜಿಸಲಾಗುತ್ತದೆ. ಅದಕ್ಕಾಗಿ ಈ 3 ದಿನ ಭೂಲೋಕದಲ್ಲಿ ದೀಪಾವಳಿ ಹಬ್ಬವನ್ನು ಆಚರಿಸುತ್ತಾರೆ. ಹಾಗೆ ಆಯುಧ ಪೂಜೆ ಕೂಡ ಮಾಡಿರಲಿಲ್ಲ. ಅಮಾವಾಸ್ಯೆ ದಿನದಂದೇ ಮಾಡಿದ್ರೆ ಆಯುಧ ಪೂಜೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳಿಬಿಟ್ಟು ಆಯುಧ ಪೂಜೆನೂ ಕೂಡ ಇವತ್ತೇ ಮಾಡ್ಕೋತಾ ಇದ್ದೀವಿ. ಓದು ಇದರಲ್ಲಿ ಆಯುಧ ಪೂಜೆಯಲ್ಲಿ ಮಾಡಿರಲಿಲ್ಲ, ಅಂದರೆ ನಮ್ಮ ಮನೆಯಲ್ಲಿ ಮಾಡಿರಲಿಲ್ಲ. ಕಾರ್ ಬೇರೆ ಹೊಸ್ದಾಗಿ ತಂದಿರೋದ್ರಿಂದ ದೀಪಾವಳಿ ಹಬ್ಬದ ದಿನ ಮಾಡೋಣ ಅಂತ ಹೇಳಿಬಿಟ್ಟು ಪೂಜೆನ ಮಾಡ್ಕೋತಾ ಇದ್ದೀವಿ. ದೀಪಾವಳಿ ಹಬ್ಬದಲ್ಲಿ ಅಂದರೆ ಅಮಾವಾಸ್ಯೆ ದಿನವೇ ಪೂಜೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿಬಿಟ್ಟು ಇವತ್ತು ಪೂಜೆನ ಮಾಡ್ಕೋತಾ ಇದ್ದೀವಿ. ನಮ್ಮ ತವ್ರ ಮನೆಯಲ್ಲಿ ಅವರ ಗಾಡಿ ಪೂಜೆ ಮಾಡೋ ಇದರಲ್ಲೇ ಹಾಗೆ ಕಾರ್ಗೂ ಮತ್ತು ಅಂಗಡಿಗೂ ಎಲ್ಲದಕ್ಕೂ ಪೂಜೆನ ಮಾಡ್ಕೊತಾ ಇದ್ದೀವಿ.
ಹೇಳ್ಕೊಡ್ರಲ್ಲ ಅವನಿಗೆ. ಇನ್ನು ಬೆಂಕಿ ಕರ್ಪೂರ ಜಾಸ್ತಿ ಆಯ್ತು.
ಇಲ್ಲ ಹಚ್ಚಿಲ್ಲ, ಸುಮ್ಕಿರಲ್ಲ ಬಟ್ಟೆ ಎಲ್ಲಿ.
ಇದು ಅಲ್ಲಾಡ್ಸ್ಬೇಕೇನಾ? ಗಂಟೆ ಕೊಡು, ಅಲ್ಲಾಡ್ಸ್ತೀನಿ. ಅಲ್ಲೇ ಕಟ್ಕೋ.
ಹಾ, ಇಲ್ಲಿ ಇಕ್ಕಿದ್ದೀನಿ ನೋಡಿ ಬಾಳೆಹಣ್ಣು ಎಲೆ ಅಡಿಕೆಲ್ಲ. ಹೊಡಿ ಹೋಗ ಪಾಪ. ನೀವು ಉಳಿಸ್ಬಿಟ್ಟು ಎಲ್ಲದಕ್ಕೂ ನಿಲ್ಸ್ಬಿಟ್ಟು ಒಂದೇ ಸಲ ಹೊಡಿ. ಅಂಗಡಿಗೆ ಕಾರ್ಗೆಲ್ಲ. ಒಂದು ಫಸ್ಟ್ ಎರಡು ಹಚ್ಕೊ ಪಾಪ ಸಾಕು. ಮ್ಯಾಲ್ಗಿಲ್ ಬಿದ್ದವು.
ಬರಲ್ಲ. ಈ ಕಾಸು ಎತ್ಕೊಳ್ಳಲ್ವಾ? ಎಷ್ಟು ಕಡೆ. ಏ ಏ 2 ರೂಪಾಯಿ ಕಾಸು ಇಟ್ಕೊಳ್ಳಿ, ಒಂದು ಕೋಟಿಗೆ 2 ರೂಪಾಯಿ ಕಡಿಮೆ ಕಡಿಮೆ ಕಣೋ.
ನಾವು ಟಾರ್ ರೋಡ್ ತಗೋ ಹೊಡಿಬೋದು.
ಏ ಹೊಡೆಯಲ್ಲ ಪಿಕ್ಕೆ ಪಿ ಕೆಳಗಡೆ.
ಏ ಇರು ಇರು, ಅದನ್ನ ಎತ್ಕೋ, ಅಲ್ಲೆಲ್ಲ ಹೊರ್ಟೋಗ್ತಾವ, ಹತ್ಕೊಳಲ್ಲ ಎಂತವೆ.
ಬೆಂಕಿ. ಏಯ್ ಇದು ಯಾರು ಹಾಯ್ಕತ್ತಾರ ನೋಡೋಣ.
ಈ ಕಡೆ ಬರಪ್ಪ ದೂರ.
ಹಾ.
ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರಪ್ಪ, ಈ ಕಡೆ ಬಾ, ಈ ಕಡೆ ಬಾ, ಕೆಳಗಡೆ ಇಳೀರಿ.
ಇರೋ ಲಿಕ್ನಿ.
ನೀರಿಗೆಲ್ಲ ಬಡಿಗಲ್ಲ ಒಂಚೂರು.
ಇಲ್ಲಿ ನಾವೇ ಹೇಳ್ತಿಲ್ವಲ್ಲ.
ಏ ಪಾಪ ಇದ ಅನ್ಕಂಡ್ರ.
ಇರೇ ತಾಂಬ ಇಲ್ಲ, ಒಂದೊಂದು ಅರ್ಧ ಈ ಕಡೆಗೆ ಒಂದು ಈ ಕಡೆಗೆ ಒಂದು.
ಈ ಕಡೆ ಬರ್ರಿ,
ಅಪ್ಪ ಬರ್ರಿ.
ಈ ಕಡೆ ಬರ್ರಿ.
ಇನ್ನೊಂದು ಗಂಟೆ ಮುಂಚೆ ತೆಗೆದಿಕ್ಬೇಕಾಯ್ತು ನಿಮ್ಮಿಂದ. ಇನ್ನೊಂದು ಗಂಟೆ ಮುಂಚೆ ತೆಗೆದಿಕ್ಬೇಕಾಯ್ತು.
ಏನಾ ಮಳೆ ಕೊರೆ ಬೀಳ್ತಾ ಇತ್ತಲ್ಲ.
ಸಾಲದು ಕಣ.